ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡನ್ರಿ. ನೀರು ಬಂದವ್ರಿ, ನೀರು ತುಂಬಾಕತ್ತಾರ. ನಂದಂತೂ ಸ್ನಾನ ಆತು, ಈಗ ಅಡ್ಗೆ ಮಾಡ್ತನ. ಇವತ್ತು ಐತಾರ ನೋಡ್ರಿ, ನಮ್ಮ ಮನೆಯವ್ರ ಮನ್ಯಾಗ ಅದಾರ ಇವತ್ತು. ಐತಾರಲ್ರಿ, ಹಂಗಾಗಿ ರಜೆ ಐತ್ರಿ ಅವ್ರದ್ದು, ಮನ್ಯಾಗ ಅದಾರ ನೋಡ್ರಿ. ತುಂಬಾಕತ್ತೀವ್ರಿ ನೀರು.
ಆಯ್ ಎಲ್ಲರಿಗೂ. ಇವತ್ತು ನೀರು ಬಂದವ್ರಿ, ನಾವು ಮನ್ಯಾಗ ಅದೀವಿ, ನೀರು ತುಂಬಕತ್ತೀವಿ ನೋಡ್ರಿ. ಅಲ್ಲಿ ಕೆಲಸ ಇಲ್ಲ ಅಂದ್ರೆ ಇಲ್ಲಿ ಕೆಲಸ ಐತ್ರಿ ಈಗ.
ಇದು ದೊಡ್ಡ ಕೆಲಸ ರೀ ಅವ್ರಿಗೆ.
ಹ್ಞೂ.
ಹ್ಞೂ, ಹೌದಾ?
ಈಗ ನೋಡ್ರಿ, ನಮ್ಮದು ಮುಂಜಾನೆ ನಾಷ್ಟ ಅನ್ನೋದಕ್ಕಿಂತ ಊಟನ ನಮ್ಮ ಮಮ್ಮಿ ರೆಡಿ ಮಾಡ್ಯಾರಿ. ಈಗ ನಮ್ಮ ಅಪ್ಪಾಜಿಯವರು ಮತ್ತು ನಮ್ಮ ತಂಗಿ, ನಮ್ಮ ತಮ್ಮ ಎಲ್ಲರೂ ಊಟ ಮಾಡಕತ್ತಾರ ನೋಡ್ರಿ. ಹೆಂಗೈತಪ್ಪ?
ಮಸ್ತಿದಾವ ಬಜ್ಜಿ.
ಚಲೋ ಆಗ್ಯಾವಪ್ಪ?
ಉಳ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಯಾರ.
ಹ್ಞೂ.
ಕಾಳು ರೊಟ್ಟಿ.
ಹ್ಞೂ.
ಬಜ್ಜಿ ಊಟ ಮಾಡೋಕ್ಕೆಲ್ಲರೂ ಬರ್ರಿ ಫ್ರೆಂಡ್ಸ.
ಬಜ್ಜಿ ನೋಡ್ರಿ, ಕಡ್ರಮ್ ಕಡ್ರಮ್ ಅಂತಾರ್ರಿ. ಉಣ್ಸಿದ್ದ ಇಲ್ಲೇ ಸೌತೆಕಾಯಿ, ಉಳ್ಳಾಗಡ್ಡಿ, ಕ್ಯಾರೆಟ್ ಎಲ್ಲ ಹೆಚ್ಚಿಟ್ಟೈತ್ರಿ. ಈಗ ಮಸ್ತ್ ಊಟ ನೋಡ್ರಿ.
ಬಜ್ಜಿ ಹಂಗಾಗ್ಯಾವ?
ಬಜ್ಜಿ ಹೆಂಗಯ್ಯಪ್ಪ?
ಮಸ್ತ್ ಆಗ್ಯಾವ ಬಜ್ಜಿ, ಚಲೋ ಆಗ್ಯಾವ.
ಈಗ ಇಲ್ಲೇ ಬಜ್ಜಿ ರೆಡಿ ಆಗಕತ್ತಾರ್ರಿ, ಮಮ್ಮಿಯಾರು ಮಾಡಕತ್ತಾರ್ರಿ.
ಉಳ್ಳಾಗಡ್ಡಿ ಬಜ್ಜಿ ನೋಡು.
ನಮ್ಮ ಮನೇಲಿ ಇವತ್ತೇನು ನಾಷ್ಟ ಏನು ಮಾಡಿಲ್ರಿ, ಹಂಗೆ ಡೈರೆಕ್ಟ್ ಊಟನ ಮಾಡಿದ್ರಿ. ಇಲ್ಲೇ ಇದೇನಂದ್ರೆ
ಪಲಾವ್,
ಪಲಾವ್ ಅನ್ರಿ. ಮಸ್ತ್ ಆಗೈತೆ ನೋಡ್ರಿ ಬಿಸಿ ಬಿಸಿ ಪಲಾವನ್ನ.
ಬಜ್ಜಿ, ರೊಟ್ಟಿ, ಕಾಳು.
ಬಜ್ಜಿ, ರೊಟ್ಟಿ, ಕಾಳು ಎಲ್ಲ ರೀ.
ಊಟ ಮಾಡಕ್ಕೆ ಬರ್ರಿ ಎಲ್ಲ ನಮ್ಮ ಮನೆಗೆ.
ಇದು ನೋಡ್ರಿ ಹೆಚ್ಚಿಟ್ಟಿದ್ದು. ಮತ್ತು ಇಲ್ಲೇ ಕಾಳು ಅದಾವ್ರಿ ನೋಡ್ರಿ, ಕಾಳು ಕಾಳೆಲ್ಲ ಅದಾವ್ರಿ. ರೊಟ್ಟಿ ಇದ್ದು ಅಲ್ರಿ, ನಮ್ಮ ಮಮ್ಮಿಯವ್ರು ಅದಕ್ಕೆ ಒಂದು ಸ್ವಲ್ಪ ಕಾಳು ಮಾಡಿ ನಮಗೆ ರೊಟ್ಟಿ ಇರ್ಬೇಕ್ರಿ ಅಲ್ಲ ಮಮ್ಮಿ?
ಹ್ಞೂ, ಆಯ್ತು
ಹಿಟ್ಟು ಆತನ? ಹ್ಞೂ.
ಮಸ್ತಿಗೆ ನೋಡ್ರಿ ಬಜ್ಜಿ, ಟೇಸ್ಟ್ ಅಂತೂ ಸೂಪರ್ ಆಗ್ಯಾವ್ರಿ.
ಹಾಕ್ಸಿದ್ ಹಾಕ್ಸಿದ್ದ ಇದು ಹಿಟ್ಟು.
ಹ್ಞೂ.
ಅಮ್ಮ ಬ್ಯಾಳೆ ಕಳ್ಸಿದ್ಲಲ್ಲ, ಹಾಕ್ಸಿದ್ದ ನೋಡಂತಿಂದ.
ಹಾಂ. ಹ್ಞೂ.
ಮಸ್ತಾಗ್ಯಾವ ರೀ ಬಜ್ಜಿ, ಚಲೋ ಆಗ್ಯಾವನ? ಅದಕ್ಕೆ ನಿಮ್ಮ ಅಪ್ಪನ ದನಿನ ಬರವಲ್ತಲ್ಲ.
ಕರಮ್ ಕುರುಮ್ ಅಂತ ನೋಡಿ.
ಹ್ಞೂ.
ಸ್ಮೈಲಪ್ಪ.
ರೀ ನಗು.
ಏಯ್ ನಗ.
ಅಯ್ಯೋ ನೋಡ್ರಿ, ಹಿಂಗೆ ನೋಡ್ರಿ. ಏನಾರು ನನ್ನ ಮ್ಯಾಲ ಸಿಟ್ಟು ಬಂತಲ್ರಿ, ಬಡ ಬಡ ಹಿಟ್ಟು ಕಲ್ಸಿ ಅಂತಾರೆ ಅವರು ನಮ್ಮ ಮನೆಯವರು. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚು ಅಂತಾರೆ ರೀ ಮಕ್ಕಳಿಗೆ, ಅವ್ರು ಹೆಚ್ಚಿ ಬಿಡ್ತಾರೆ. ಅವ್ರು ಬಡ್ಡ ಬಡ್ಡ ಹಿಟ್ಟು ಕಲಿಸಿ ಎಣ್ಣೆ ಕುದಿಯೋಕಿಟ್ಟು ಬಜ್ಜಿ ಮಾಡಿಬಿಡ್ತಾರೆ.
ನಮ್ಮ ಮಮ್ಮಿ ತಿಂದು ಬಿಡ್ತಾರೆ.
ಹ್ಞೂ, ಅವು ಮೆಣಸಿನ್ಕಾಯಿವರಾತು ಈ ಥರ ಚೂರು ಬಜ್ಜಿಯಾರಾತು ಮಾಡಿಬಿಡ್ತಾರೆ. ಒಟ್ಟು ಅವ್ರಿಗೆ ಸಿಟ್ಟು ಬಂತಂದ್ರೆ ಚಲೋ ರೀ, ಬಜ್ಜಿ ರೆಡಿಯಾಗಿರ್ತಾವಂತ ಅರ್ಥ ರೀ ಅವತ್ತು, ಅದಿಲ್ಲ ರೀ.
ಸಿಟ್ಟು ಬಂದ್ರೆ ಬಜ್ಜಿ ಮಾಡಿದ್ರೆ ಹೋಗುತ್ತೆ ಸಿಟ್ಟು ಅದು.
ಹಾಂ,
ಹ್ಞೂ, ನಿನ್ನ ಕೇಳ್ಬೇಕು.
ಹಂಗ್ಯಾಕೋ ಬಜ್ಜಿ ಮಾಡಿದ್ರೆ ಸಿಟ್ಟು ಹೋಗುತ್ತಿಲ್ಲ ಮತ್ತೆ ನಿನಗೆ, ಅವಾಗ ಕಮ್ಮಿ ಆಗುತ್ತೆ.
ಚೆಲ್ತೈತಿ ಅದು ಎಣ್ಣೆ.
ಎಣ್ಣೆ ತೆಗೀರಿ, ಒತ್ತವವು. ನೀನೇ ಬಜ್ಜಿ ಮಾಡಿ ತೆಗಿ ಎಲ್ಲರು.
ಏ, ಅದು ಇದಾಗ್ಬೇಕ್ರಿ ಒಳಗೆ ಅಷ್ಟು.
ಅಲ್ಲೇನೋ ಒಳಗಿದಾವಕ್ಕ ಆ ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ಅಲ್ಲ ಇವು, ಅವು ಏನವು ಉಳ್ಳಾಗಡ್ಡಿವು ತೆಗಿಬಾರ್ದ ಸುಮ್ಮ ಆ ಕಡೆ ನೋಡು.
ಹಿಟ್ಟಾಗೆ ಇರ್ತದೆ.
ತೀರಾ ಕೆಂಪಗಾದ್ರೆ ತಿನ್ನಂಗಾಗಲ್ಲ. ಏನೇ ಆ ಬಜ್ಜಿ ಮಾಡಿದಿ ನನ್ನ ಮ್ಯಾಗಿನ ಸಿಟ್ಟಿಗೆ.
ಆ ಮಸ್ತಾಗಿ ಬಜ್ಜಿ ರೆಡಿ ಆತ.
ಮಾಡಿ ಬಿಡ್ಬೇಕು ಹಂಗೆ ಬಂದ್ ಕಾಟ್ ನೀನು ಮಾಡೋ ಹಿಂಗತಿ ಅನ್ಕಂತ ಕುಂದ್ರೆ.
ಇಲ್ಲ, ನಿನ್ನ ಕೈಯನ್ ಬಜ್ಜಿಗನ ಟೇಸ್ಟ್ ಆಕ್ಕವ, ಅದಕ್ಕೆ ರುಚಿಯಾಗಿ.
ಹ್ಞೂ.
ಯಾಕಂತಂದ್ರೆ ಸಿಟ್ಟಿನ್ಯಾಗ ಮಾಡಿರ್ತೀಯಲ್ಲ, ಸಿಟ್ಟಿನ್ಯಾಗ ಮಾಡಿರ್ತಾರಲ್ರಿಗನ ರುಚಿಯಾಗಿರ್ತಾವೆ ನೋಡ್ರಿ ಬಜ್ಜಿ.
ಸ್ವಲ್ಪ.
ಹ್ಞೂ.
ಇವತ್ತಿನ ರಾತ್ರಿ ಊಟ ಇದೈತೆ ನೋಡ್ರಿ ನಮ್ಮ ಮನ್ಯಾಗ. ಹಾಕ್ಬಿಡು ಅಷ್ಟು ಅಮ್ಮಿ ಅವಿ. ಸೌಮ್ಯ ಸೌಮ್ಯ ಮತ್ತು ಅವ್ರ ಅಪ್ಪಾಜಿ ಬಜ್ಜಿ ಮಾಡಕತ್ತಾರ ನೋಡ್ರಿ. ಎರಡು ಸಲ ಹೇಳಿ ಹೇಳಿನೇನ್ರಿ ಬಗಾನ, ಹೇಳಿದ್ರು ಕ್ಷಮಿಸ್ರಿ.
ಎಷ್ಟು ಬಳ್ದೈತಿ.
ಹ್ಞೂ ಇವತ್ತು ನಮ್ಮ ಮನೆಯವ್ರು ಭಾಳ ಗರಮ್ ಆಗ್ಯದಾರ ರೀ. ಹಂಗಾಗಿ ಇವತ್ತು ಮುಂಜಾನೆದ್ದ ನಮಗೆ ಸುಗ್ಗಿನ ಸುಗ್ಗಿರಿ ನೋಡ್ರಿ, ಒಟ್ಟ ನಗಲ್ರಿ ಅವ್ರು.
ನಗಪ್ಪ.
ಅದ್ರ ಬಗ್ಗೆ ನೋಡಕತ್ತಿಲ್ಲ.
ಸೌಮ್ಯ, ಈಗ ಹೊರಗೆ ಕರಿಬೇಕಿನ?
ಹೊರಗೋಲೆ ಹೊರಗೋಲೇನೇನು ಮನೆ ಬಿಟ್ಟವಲೆ? ಹಾಂ ರೀ, ಅಲ್ಲ ರೀ, ಮನೆ ಬಿಟ್ಟೋಲೆ.
ಈ ಸದ್ಯಕ್ಕೆ ಹೊರಗೆ ಹೋಗು.
ಹ್ಞೂ ಆಮೇಲೆ ಹೊರಗೆ ಬಂದು ಹೇಳ್ತನಂದೆ, ಎಲ್ಲಿಗೆ ಯೋಚನೆ ಮಾಡಿ ಹೇಳ್ತೇನೆ ಅಲ್ಲ ರೀ.
ಬಜ್ಜಿ ರೆಡಿ ಆದವು. ಮಮ್ಮಿ, ಅಪ್ಪಗೆ ನಿನ್ನ ಮ್ಯಾಗ ಇಷ್ಟ ಅದಕ್ಕೆ ಸೆಟ್ ಬಂದೈತಿ.
ಏನೇನು ಸಿಟ್ಟು ಬಂದಿದ್ದು ಒಳ್ಳೇದಾತ್ ಬಿಡಿ, ಅವು ಬಜ್ಜಿ ರೆಡಿ ಆಗಕತ್ತವಲ್ಲ ಸಾಕು. ಅದಿಲ್ಲ ರೀ,
ಎಣ್ಣೆ ಚಲ್ತೈತೆ ಅದು ಪುಟ್ಟೆ.
ಪುಟ್ಟಲ್ಲಿ ಎಣ್ಣೆ ಚೆಲ್ತೈತಿ ಅಂತ ಅಲ್ಲ ರೀ. ರೀ
ಈ ಸಲ ಭಾಳ ಆಗ್ಯಾವಲ್ಲಪ್ಪ ಅವು.
ಹ್ಞೂ ಮತ್ತೆ ಹೊಂಟ್ರಿ ನಮ್ಮ ಮನೆಯವ್ರು. ಹಿಂಗೆ ನೋಡ್ರಿ. ಮೊಸರು ತರಿಸ್ತೇನ? ಹಾಂ, ನೀನು ನೀನ ತೆಗಿಯಪ್ಪ, ಅವೆಲ್ಲ ನಿಮ್ದು ಜವಾಬ್ದಾರಿ.
ಸರಿ ಅಮ್ಮ, ಇನ್ನೂ ತೆಗಿಬಿಡು ಇಲ್ಲ ಕೆಂಪದಾಗಿನ ತೆಗಿ.
ಹ್ಞೂ
ಪಲಾವ್ ಐತ್ರಿ, ಅಲ್ಲಿ ಬಜ್ಜಿ ರೆಡಿ ಆಗ್ಯಾವು.
ಮಮ್ಮಿ, ಈ ಸಲ ನಾ ತೆಗಿತೀನ ಅರ್ಜಿ.
ಹ್ಞೂ ಮೆಲ್ಲಗೆ ತೆಗಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಮನೆಗೆ ಊಟ ಮಾಡಕ್ಕೆ. ನಮ್ಮ ಮನೆಯವ್ರು ಮೊಸರು ಇಲ್ರಿ, ಮೊಸರು ತರಕ್ಕೆ ಹೊಂಟಾರ ರೇ.
ಹಾಂ,
ಏನು ಮಾಡಕತ್ತಿ?
ಏನು ಮಾಡೋದು?
ಏನು ಮಾಡಕತ್ತಿ? ಹಂಗೆ ಯಾಕೆ ಮಾಡ್ತಿ?
ಏನದು ಏನು ಮಾಡೋದು?
ಹಾಂ.
ಏನು ಮಾಡಂದಿ?
ಏನು ಮಾಡಕತ್ತಿ ಹೇಳಪ್ಪ ನೀನು?
ಏನಾರು ಏನು ಮಾಡಂದಿ? ನಿನ್ನ ಸಲುವಾಗಿ ಹೇಳ್ಕೊಂಡು ಸಾಕಾಗಿ ಹೋಗೈತೆ ನನಗೆ.
ಹ್ಞೂ ಯಾಕ? ಎದಕ್ಕೆ ಎದಕ್ಕೆ ಸಾಕಾಗೈತ್ರಿ?
ಹ್ಞೂ.
ಎದಕ್ಕೆ ಸಾಕಾಗೈತಿ ನನ್ನ ಸಲಗ?
ಎದಕ್ಕೆ ಸಾಕಾಗೈತೆ ಅಂದ್ರೆ ಏನು ಹೇಳು?
ಹ್ಞೂ.
ಸಾಕಾಗಿ ಹೋಯ್ತು ನಿನ್ನ ಸಲುವಾಗಿ.
ಹೌದಾ?
ಹ್ಞೂ.
ಯಾಕಡೆ ಹೋಗ್ಬಿಡ್ತೀನಿ ತಗ ನಾನು ಸುಮ್ಮನೆ ಆ ಕಡೆ.
ಯಾಕಡೆ ಹೋಗಿದ್ದಿ?
ಹ್ಞೂ.
ಯಾಕಡೆ ಹೋದ್ರೆ ಎಲ್ಲಿ ಹೋಗಿದ್ದಿ? ಯಾರು ಇಟ್ಕೊತಾರೆ ನೀನು?
ಯಾರು ಇಟ್ಕೊನಲ್ಲನ?
ನಿನ್ನ ಯಾರು ಇಟ್ಕೊಂತಾರೆ?
ಎಲ್ಲಾರು ದೇವಸ್ಥಾನದಾಗ ಇರ್ತನ.
ಹ್ಞೂ, ದೇವಸ್ಥಾನದಾಗ ಇರ್ತೀವಿ.
ಹ್ಞೂ, ಯಾರು ಇಟ್ಕೊಲಿಕ್ಕಂದ್ರೆ ಎಲ್ಲಾರು ದೇವಸ್ಥಾನದಾಗ ಇರ್ತನ.
ಇರ್ತೀವಿ ದೇವಸ್ಥಾನದಾಗ.
ಹಾಂ, ದೇವಸ್ಥಾನದಾಗ ಅಂತ ಇಟ್ಕೊಂತಾರ ಇಲ್ಲ?
ಅವ್ರು ಎಷ್ಟು ಏಟತ್ತು ಇಟ್ಕೊಂತಾರೆ? ಮುಂಜಾನೆ ಸಂಜೆನ ಇಟ್ಕೊಂತಾರೆ.
ಹ್ಞೂ. ಇಟ್ಕೊನಾಗಲ್ಲ ಅಂದೇನು ದೇವಸ್ಥಾನದಾಗ?
ಹ್ಞೂ, ಇಟ್ಕೊಂತಾರೆ. ನನಗೆ ಬಿಡುಗಡೆ ಇಲ್ಲ ಇಲ್ಲಿ.
ಏನು?
ದೇವಸ್ಥಾನದಾಗ ಎದಕ್ಕೆ ಇಟ್ಕೊಂತಾರೆ ಅನ್ನಿ? ನನಗೆ ಬಿಡುಗಡೆ ಇಲ್ಲ.
ಹೌದಾನ?
ಹ್ಞೂ.
ಒಟ್ಟ ನಗಲ್ಲ ನೀಗ? ಎದಕ್ಕೆ ಇಷ್ಟು ಸಿಟ್ಟು ಬಂದೈತಿ ಏನಪ್ಪ ನನ್ನ ಮ್ಯಾಗ?
ಅದನ್ನೆಲ್ಲ ಎದಕ್ಕೆ ಕೇಳ್ತಿ? ಬಾ ಹೋಗ್ಲಿ. ಹ್ಞೂ, ನಗು ಬಂದತ್ತಲ್ಲ, ನಗ್ತೀನಿ ನೀನು. ನಗು.
ನೋಡ್ರಿ ಫ್ರೆಂಡ್ಸ, ನನ್ನ ಯಾರು ಇಟ್ಕೊನಲ್ಲ ಅಂತ್ರಿ, ದೇವಸ್ಥಾನದಾಗನು ಇಟ್ಕೊನಲ್ಲ ಅಂತ್ರಿ ನನ್ನ. ನಾನು ನಮ್ಮ ಮನೆಯವ್ರಿಗೆ ಬಿಡ್ಗಡೆ ಇಲ್ಲ ಅಂತ ನೋಡ್ರಿ. ಅವ್ರಿಗೆ ಇವತ್ತು ಸಿಟ್ಟು ಭಾಳ ಬಂದೈತ್ರಿ ನನ್ನ ಮೇಲೆ. ಎದಕ್ಕಂತ ಗೊತ್ತಿಲ್ಲ ರೀ. ಎದಕ್ಕೆ ರೀ?
ಎದಕ್ಕೆ ಏನು?
ಅದು ಎದಕ್ಕಂತ ಹೇಳ್ಬೇಕಪ್ಪ.
ಅದು ಓಡಿ ಹೇಳ್ಕೊಂಡು ಕುಂದ್ರಕ್ಕಾಗಲ್ಲ, ಹೋಗು, ಏನು ಮಾಡ್ಕತಿ ಮಾಡು, ಹೋಗು.
ಯಪ್ಪ.
ಅಲ್ಲಿ ಕಿಸಿಬೇಡ, ಹೋಗಾತಗ. ಅಲ್ಲಿ ಕಿಸ್ಕೊಂಡು ನಿಂದಿರ್ತೇವೆ.
ಏ ಸಿದ್ದು, ಏನು ಮಾಡಕತ್ತಿಲ್ಲ?
ಇವತ್ತು ನಮ್ಮ ಮನೆಯವರು ಸ್ವಲ್ಪ ಗರಂ ಆಗ್ಯಾರ್ರಿ. ಅಂದ್ರೆ ಸಿಟ್ಟು ಬಂದೈತ್ರಿ. ನನ್ನ ಭಾಷೆದಾಗ ಹೇಳ್ಬೇಕಂತಂದ್ರೆ ಸ್ವಲ್ಪ ಸಿಟ್ಟು ಬಂದೈತ್ರಿ. ಅದು ನನ್ನ ಮ್ಯಾಗ ಸಿಟ್ಟು ಬಂದೈತ್ರಿ.
ಆ ಗುಳಿಗೆ ಎಲ್ಲ ಕೊಟ್ಟು ಬಂದೀನಿ. ಒಗಟ್ ಬಿಡ ಈಗ ಆಗಲೇ ಒಂದು ಪಿಟ್ಟಾಗ ಹಾಕಿದ್ದಲ್ಲ ಗತಿಗೆ.
ಈ ಕಡೆ ಬಾ.
ಏಯ್ ಸಾಕು, ಹೋಗು, ಅಡುಗೆ ಮಾಡೋಗ. ಹೇಳಿದಾಗ ಕುತ್ಕೊಂಡು ಇರ್ತಾರೆ.
ನಾನು ಅವ್ರಿಗೆ ಬಿಡುಗಡೆ ಇಲ್ಲ ಅಂತ್ರಿ. ಇಷ್ಟೆಲ್ಲ ಮಾತಾಡಕತ್ತಾರ ನೋಡ್ರಿ ನಮ್ಮ ಮನೆಯವ್ರು. ನೋಡ್ರಿ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. ಬಾಯ್ ರೀ.